ಹಂಡ್ರೆಡ್ ಡೇಸಲ್ಲಿ ಹಾಂ ಹಂಡ್ರೆಡ್ ಡೇಸಲ್ಲಿ ಲೀಸ್ಟ್ ಇನ್ನೂ ದೊಡ್ಡದಿರುತ್ತೆ. ಇನ್ನು ಯಾರ್ಯಾರು ನಮಗೆ ನಮ್ಮ ತಂಡದಲ್ಲಿ ಕೆಲಸ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಸ್ಗೆ ಮತ್ತು ಪ್ರೊಡಕ್ಷನ್ ಅವರು ಅವರು ಯಾರ್ಯಾರು ಇದ್ದಾರೆ ಎಲ್ರಿಗೂ thank you so much. ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ತೀನಿ, ಎದೆ ತಟ್ಕೊಂಡು ಹೇಳ್ತೀನಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ಹಿಟ್ Upadhyaksha ಇದು. ಇನ್ನೂ ಹೆಮ್ಮೆಯಿಂದ ಹೇಳ್ತೀನಿ, ಇದು ನಮ್ಮ ಹಿಟ್ಟಲ್ಲ, ಆ್ಯಕ್ಚುಲಾಗಿ ಇದು Upadhyaksha ಟೀಮ್ ಹಿಟ್ ಅಲ್ವೇ ಅಲ್ಲ. ಇದನ್ನು ನಮ್ಮ karnataka ಜನ ನಮಗೆ ಕೊಟ್ಟರೆ ಭಿಕ್ಷೆ ಅಂದ್ರೂ ತಪ್ಪಾಗಲ್ಲ. ಇದು ಅವ್ರ ಹಿಟ್ಟು, ಅವ್ರು ಮಾಡಿಸಿರೋ ಹಿಟ್ಟು. ಯಾಕೆ ಅಂದರೆ ನಿಜವಾಗ್ಲೂ ಗೊತ್ತಿರಲಿಲ್ಲ ನನಗೆ ಇಷ್ಟೊಂದು ಜನ ಪಿಕ್ಚರ್ ನೋಡಕ್ಕೆ ಬರ್ತಾರೆ ಅಂತ. ನಾನು ಡೌಟಲ್ಲೇ ಇದ್ದೆ, ಭಯ ಭಯದಲ್ಲೇ ಇದ್ದೆ. ಬಟ್ ಎಲ್ಲರೂ ತುಂಬ ದೊಡ್ಡ ಮಟ್ಟಕ್ಕೆ ಆಶೀರ್ವಾದ ಮಾಡಿದ್ದೀರಾ. Thank you so much, thank you, thank you.